ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಮಿಡಿ ಏನಂದರೆ, ತುಂಬ ಜನಕ್ಕೆ ಪಿಗ್ಮೆಂಟೇಷನ್ ಆಗಿರುತ್ತೆ, ಅಂದರೆ ಬಂಗಾಗಿರುತ್ತೆ, ಅಂಥವರಿಗೋಸ್ಕರ ಈ ವಿಡಿಯೋ. ಬಂಗು ಕೆಲವೊಬ್ರಿಗೆ ಸ್ಕಿನ್ ಡ್ರೈ ಆಗಿ, ಇಲ್ಲಾಂದರೆ ಹಾರ್ಮೋನ್ ಇಂಬ್ಯಾಲೆನ್ಸಿಂದ, ಇಲ್ಲಾಂದರೆ ಮೊದಲು ಅಪ್ಪ ಅಮ್ಮಗಿತ್ತು, ಆಮೇಲೆ ಮಕ್ಕಳಿಗೂ ಬರೋ ಚಾನ್ಸಸ್ ಕೂಡ ಇರುತ್ತೆ. ಯಾವುದೇ ರೀತಿ ಬಂಗು ಬಂದಿರಲಿ, ಒಟ್ಟಾರೆ ಅದು ಮುಖದ ಮೇಲೆ ಇದ್ದರೆ ನೋಡೋಕ್ಕೆ ಎಷ್ಟು ಬೇಜಾರು ಅನಿಸುತ್ತೆ ಅಂದರೆ, ಅಂಥವರಿಗೋಸ್ಕರ ಈ ವಿಡಿಯೋ. ಈ ಫೇಶಿಯಲ್ನ ನೀವು ಸ್ಟೆಪ್ ಬೈ ಸ್ಟೆಪ್ ಕರೆಕ್ಟಾಗಿ ಮಾಡಿದ್ರಿ ಅಂದರೆ ನಿಮ್ಗೆ ಪಿಗ್ಮೆಂಟೇಷನ್ ಹೋಗೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನ್ಯಾಚುರಲಾಗಿ ಮನೇಲೇ ನೀವು ಯಾವುದು ಎಕ್ಸ್ಟ್ರಾ ರೆಮಿಡಿ ಕ್ರೀಮ್ಗಳಿಲ್ದೇ ಆರಾಮಾಗಿ ಹೋಮ್ ರೆಮಿಡಿಯಲ್ಲೇ ಪಿಗ್ಮೆಂಟೇಷನ್ನ ಕಡಿಮೆ ಮಾಡ್ಕೋಬೋದು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನನಗೂ ಕೂಡ ಡೆಲಿವರಿ ಟೈಮಲ್ಲಿ ಈ ರೀತಿ ಪ್ರಾಬ್ಲಮ್ ಆಗಿತ್ತು. ಅವಾಗೆಲ್ಲ ಇದೇ ರೀತಿ ರೆಮಿಡಿ ಯೂಸ್ ಮಾಡಿಕೊಂಡೆ ನಾನು ಕಮ್ಮಿ ಮಾಡ್ಕೊಂಡಿರೋದು. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಸ್ಟೆಪ್ ಬೈ ಸ್ಟೆಪ್ ಕರೆಕ್ಟಾಗಿ ಮಾಡಿ. ಫೇಶಿಯಲ್ನ ನೀವು ಕರೆಕ್ಟಾಗಿ ಮೊದಲು ಮುಖನ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಎಂಡ್ ತನಕ, ಫೇಶಿಯಲ್ ತನಕ ಯಾವ ರೀತಿ ಏನು ಮಾಡಬೇಕು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಫಸ್ಟ್ ಸ್ಟೆಪ್ ಏನು ಮಾಡೋದು ಅಂತ ನೋಡೋಣ. ಫಸ್ಟ್ ಸ್ಟೆಪ್ಪಲ್ಲಿ ನಮ್ಮ ಮುಖನ ಕ್ಲಿನ್ಸಿಂಗ್ ಮಾಡ್ಕೋಬೇಕು. ಏನೇ ಮುಖದಲ್ಲಿ ಮೇಕಪ್ ಇರಲಿ, ಏನೇ ಇರಲಿ, ಫಸ್ಟು ನೀವು ಫೇಶಿಯಲ್ ಮಾಡೋಕ್ಕಿಂತ ಮೊದಲು ಮುಖನ ಕ್ಲೀನಾಗಿ ರೆಡಿ ಮಾಡ್ಕೋಬೇಕು. ಅದಕ್ಕೆ ನಾನು ತೊಗೋತಾ ಇರೋದು ಕಡುಕಾಯಿ ಪೌಡರ್ ಅಂತ. ಕಡುಕಾಯಿ ಪೌಡರ್ ಬಂದುಬಿಟ್ಟು ನಿಮ್ಮ ಮುಖದಲ್ಲಿ ಪಿಗ್ಮೆಂಟೇಷನ್ ಕಡಿಮೆ ಆಗಲಿಕ್ಕೆ, ಆ್ಯಕ್ನೆ ಮಾರ್ಕ್ಸ್ ಆಗಲಿ, ಮುಖದಲ್ಲಿ ಯಾವುದೇ ರೀತಿ ಸಮಸ್ಯೆ ಇದ್ದರೂ ಕೂಡ ಅದು ಕಡಿಮೆ ಆಗೋಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಸ್ಕಿನ್ ಬ್ರೈಟ್ ಆಗ್ತಾ ಕೂಡ ಬರುತ್ತೆ. ಹಾಗೆ ಆ್ಯಕ್ನೆ ಮಾರ್ಕ್ ಆಗಲಿ ಎಲ್ಲನೂ, ಡೆಡ್ ಸೆಲ್ಸ್ ಎಲ್ಲದಕ್ಕೂ ಹೋಗೋಕ್ಕೆ ಹೆಲ್ಪ್ ಮಾಡುತ್ತೆ. ಅದರ ಜೊತೆ ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ಕೂಡ ಅಷ್ಟೇ, ನಿಮ್ಮ ಮುಖ ಸ್ಕ್ರಬ್ ಮಾಡಿ ಎಷ್ಟೇ ಡಸ್ಟ್ ಕೂತಿರಲಿ, ಏನೇ ಇರಲಿ ಹೋಗ್ಸೋಕ್ಕೆ ಹೆಲ್ಪ್ ಮಾಡುತ್ತೆ. ಅದಕ್ಕೆ ನಾನು ರೋಸ್ ವಾಟರ್ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ರೋಸ್ ವಾಟರ್ ಕೂಡ ಅಷ್ಟೇ ಮುಖಕ್ಕೆ ತುಂಬಾ ಒಳ್ಳೆಯದು, ಸಾಫ್ಟ್ ಆಗೋಕ್ಕೆ, ಕ್ಲೀನ್ ಆಗೋಕ್ಕೆ, ಎಲ್ಲದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ನೋಡಿ, ಇದಕ್ಕೆ ಸ್ವಲ್ಪ ರಾ ಮಿಲ್ಕ್ ಹಾಕ್ಕೊಳ್ಳಿ. ಹಾಲು ಬಿಸಿ ಮಾಡದೇ ಇರಬಾರ್ದು, ಅಂಥ ಹಾಲನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಕಾಸಿದ ಹಾಲು ಹಾಕಿದ್ರೆ ಏನು ಪ್ರಾಬ್ಲಮ್ ಅಂದರೆ ಏನು ಪ್ರಾಬ್ಲಮ್ ಆಗೋಲ್ಲ. ಕಾಸದೇ ಇರೋ ಹಾಲಲ್ಲಿ ಜಾಸ್ತಿ ಎಫೆಕ್ಟು ಆಗುತ್ತೆ ಸ್ಕಿನ್ನಿಗೆ, ತುಂಬ ಒಳ್ಳೆ ರೀತಿ ಕೆಲಸ ಮಾಡುತ್ತೆ. ಅದಕ್ಕೋಸ್ಕರ ಇಷ್ಟನ್ನು ಮಿಕ್ಸ್ ಮಾಡಿಕೊಂಡು ನಿಮ್ಮ ಮುಖಕ್ಕೆ ನೀವು ಸ್ಕ್ರಬ್ ಮಾಡ್ಕೋಬೇಕು, ಕ್ಲೀನ್ ಮಾಡ್ಕೋಬೇಕು. ನೀವು ಯಾವುದೇ ಒಂದು ಫೇಶಿಯಲ್ನ ಮುಖಕ್ಕೆ ಅಪ್ಲೈ ಮಾಡಬೇಕು ಅಂದ್ರೂ ಮೊದಲು ಮುಖನ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ನೋಡಿ, ನಾನು ಇವಾಗ ಸ್ಕ್ರಬ್ ಮಾಡ್ಕೋತಾ ಇದ್ದೀನಿ. ಈ ಕಡುಕಾಯಿ ಪೌಡರ್ ಇದೆಯಲ್ಲ, ಈ ಕಡುಕಾಯಿ ಪೌಡರ್ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ನಿಮ್ಮ ಹತ್ರ ಕಡುಕಾಯಿ ಪೌಡರ್ ಇಲ್ಲ ಅಂದರೆ ಬ್ರೂ ಕಾಫಿ ಪೌಡರ್ ಕೂಡ ಹಾಕ್ಕೋಬೋದು. ಒಟ್ಟಾರೆ ನಿಮ್ಮ ಮುಖ ಕ್ಲೀನಾಗಿ ಕ್ಲೆನ್ಸ್ ಆಗಬೇಕು.
ಎಷ್ಟೇ ಇವಾಗ ನಿಮ್ಮ ಮುಖದಲ್ಲಿ ಡೆಡ್ ಸೆಲ್ಸ್ ಇರಲಿ, ಪಿಂಪಲ್ಗಳಿರಲಿ, ಅದೆಲ್ಲ ಓಪನ್ ಆಗಿ ಡೆಡ್ ಸೆಲ್ಸ್ ಎಲ್ಲ ಹೋಗಬೇಕಲ್ವ, ಡಸ್ಟ್ ಏನಿದ್ರೂ ಹೋಗಬೇಕಲ್ವ, ಆ ರೀತಿ ನೀವು ನೀಟಾಗಿ ಸ್ಕ್ರಬ್ ಮಾಡಿಕೊಂಡು ಮುಖನ ಕ್ಲೀನ್ ಮಾಡ್ಕೋಬೇಕು. ನೋಡಿ, ಅಕ್ಕಿ ಹಿಟ್ಟು ಹಾಕಿದ್ದೀನಲ್ಲ, ಜಾಸ್ತಿ ತರ್ತರಿ ಇದ್ದರೆ ನೀವು ತುಂಬ ಪ್ರೆಸ್ ಮಾಡಿ ಉಜ್ಜೋಕ್ಕೆ ಹೋಗಬೇಡಿ. ಸೆನ್ಸಿಟಿವ್ ಸ್ಕಿನ್ ಇರೋರಾದರೆ ಸ್ವಲ್ಪ ಉರಿ ಬರ್ಬೋದು. ನಾನು ಕ್ಲಿನ್ಸ್ ಮಾಡೋಕ್ಕೋಸ್ಕರ ಅಂತಲೇ ಅಕ್ಕಿ ಹಿಟ್ಟನ್ನ ತರ್ತರಿಯಾಗಿ ರುಬ್ಬಿದ್ದೀನಿ. ನೀವು ಮನೇಲೇ ಅಕ್ಕಿ ಹಿಟ್ಟು ಮಾಡ್ಕೋಬೋದು. ನಿಮ್ಗೆ ಯಾವ ರೀತಿ ನಿಮ್ಮ ಸ್ಕಿನ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋಬೋದು. ಅಂಗಡಿದಾದರೆ ತುಂಬ ನುಣುಪಾಗಿರುತ್ತಲ್ವ, ಅದು ನಿಮ್ಮ ಸ್ಕಿನ್ ಕ್ಲೀನ್ ಆಗೋಕ್ಕೆ ಅಷ್ಟು ಎಫೆಕ್ಟ್ ಆಗಲ್ಲ. ಅದಕ್ಕೋಸ್ಕರ ಮನೇಲಿ ಅಕ್ಕಿನ ತೊಳೆದ್ಬಿಟ್ಟು ಒಂದು ದಿನ ಒಣಗಿಸಿದ್ರೆ ಸಾಕು. ಒಂದು ಬಿಸಿಲಿಗೆ ಒಣಗಿಸ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೋಬೋದು ಮುಖಕ್ಕಂತಲೇ. ನೋಡಿ, ನಿಮ್ಮ ಸ್ಕಿನ್ನು ಕೆನ್ನೆಗಳು ಜೋತು ಬೀಳ್ತಾ ಇದೆ ಅನ್ನೋ ಥರ ಅನಿಸಿದ್ರೆ ಮೇಲ್ಮುಖದಲ್ಲಿ ಕೆನ್ನೆನ ಉಜ್ಕೋಬೋದು ನೀವು. ಆವಾಗ ಸ್ಕಿನ್ ಜೋತು ಬೀಳೋದು ಕಡಿಮೆ ಆಗುತ್ತೆ. ಹಾಗೆ ಮೂಗಿನ ಮೇಲೆ, ಹಣೆ ಮೇಲೆಲ್ಲ ಕೆಲವ್ರಿಗೆ ಚಿಕ್ಕ ಚಿಕ್ಕ ಪಿಂಪಲ್ಗಳಾಗಿ ಹಾಗೆ ಒಣಗೋದಾಗೆ ಒಳಗಡೆ ಬೆಂಡಿರುತ್ತಲ್ಲ, ಆ ರೀತಿ ಇರೋರು ಈ ರೀತಿ ನೀಟಾಗಿ ಸ್ಕ್ರಬ್ ಮಾಡಿಕೊಂಡ್ರೆ ಡೆಡ್ ಸೆಲ್ಸ್ ಎಲ್ಲ ಓಪನ್ ಆಗುತ್ತೆ. ನಿಮ್ಮ ಕುತ್ತಿಗೆ ಭಾಗಕ್ಕೂ ಕೂಡ ಅಪ್ಲೈ ಮಾಡ್ಕೋಬೋದು. ಇವಾಗ ನಾನು ತೋರಿಸ್ತಾ ಇರೋ ಫೇಶಿಯಲು ಕುತ್ತಿಗೆ ಮುಖಕ್ಕಷ್ಟೇ ಅಲ್ಲ, ನಿಮ್ಮ ಕೈ ಕಾಲುಗಳಿಗೂ ಕೂಡ ಅಪ್ಲೈ ಮಾಡಿದ್ರೆ ಬ್ರೈಟ್ ಆಗುತ್ತೆ, ಸ್ಕಿನ್ನು ಕ್ಲಿಯರ್ ಆಗುತ್ತೆ, ಶೈನ್ ಆಗುತ್ತೆ. ನೋಡಿ, ತುಟಿ ಕೆಳಗಡೆ ತುಂಬ ಜನಕ್ಕೆ ಬ್ಲ್ಯಾಕ್ ಇರುತ್ತಲ್ವ, ಅವರು ಕಣ್ಣು ಕೆಳಗಡೆ ಬ್ಲ್ಯಾಕ್ ಇರೋರು, ಪಿಗ್ಮೆಂಟೇಷನ್ ಒಂದೇ ಅಂತಲ್ಲ, ನಿಮ್ಮ ಮುಖದಲ್ಲಿ ಏನೇ ಕಲೆ ಇದ್ದರೂ ಕೂಡ ಇದು ಹೋಗ್ಸೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಇವಾಗ ಸಾಕು ಕ್ಲಿನ್ಸ್ ಮಾಡಿದ್ದು. ಇದು ಒಂದು 5ರಿಂದ 10 ನಿಮಿಷ ಬಿಟ್ಟುಬಿಡಿ, ಏನು ಡ್ರೈ ಆಗಬೇಕಂತಿಲ್ಲ, ಜಸ್ಟ್ ನಿಮ್ಮ ಮುಖ ಕ್ಲೀನ್ ಆಗಬೇಕಷ್ಟೆ. ಇವಾಗ ನಾನು ವಾಶ್ ಮಾಡ್ಕೊಂಬರ್ತೀನಿ ಮುಖನ. ನೋಡಿ, ಎಷ್ಟು ಕ್ಲೀನ್ ಆಯಿತು ವಾಶ್ ಮಾಡಿದ ಮೇಲೆ. ಇವಾಗ ನೆಕ್ಸ್ಟ್ ಸ್ಟೆಪ್ ಬಂದುಬಿಟ್ಟು ಫೇಶಿಯಲ್. ಫೇಶಿಯಲ್ಗೆ ಯಾವ ರೀತಿ ಏನೇನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ತೀನಿ ಅಂತ ನಾನು ನಿಮಗೆ ಇವಾಗ ಹೇಳ್ತೀನಿ. ಇದಕ್ಕೆ ನಾನು ಮೊದಲಿಗೆ ಕಡಲೆ ಹಿಟ್ಟನ್ನು ತೊಗೋತಾ ಇದ್ದೀನಿ. ಕಡಲೆ ಹಿಟ್ಟು 1-2 ಸ್ಪೂನ್ ತೊಗೊಳ್ಳಿ, ನಿಮ್ಗೆ ಗೊತ್ತಾಗುತ್ತೆ ನಿಮ್ಮ ಮುಖಕ್ಕೆ ಎಷ್ಟು ಬೇಕಾಗ್ಬೋದು ಅಷ್ಟನ್ನು ಕಡಲೆ ಹಿಟ್ಟು ತೊಗೊಳ್ಳಿ. ಕಡಲೆ ಹಿಟ್ಟು ಸ್ಕಿನ್ ಟೈಟ್ ಆಗೋಕ್ಕೆ, ಸುಕ್ಕಾಗಿದ್ದರೆ, ಇಲ್ಲಾಂದರೆ ಸ್ಕಿನ್ ನುಣುಪಾಗೋಕ್ಕೆ ನಿಮಗೆ ಕಡಲೆ ಹಿಟ್ಟು ಯೂಸ್ ಆಗುತ್ತೆ. ಸ್ಕಿನ್ನಿಗಂತೂ ಹಳೆ ಕಾಲದಿಂದ ಚಿಕ್ಕ ಮಕ್ಕಳಿಂದನೂ ಕೂಡ ಇದನ್ನು ಯೂಸ್ ಮಾಡ್ತಾರೆ. ಹಾಗೆ ಬಂಗು ಹೋಗೋಕ್ಕೆ, ಅಂದರೆ ನಿಮ್ಮ ಕೆನ್ನೆಗೆ ಬಂಗಾಗಿದ್ದರೆ ಸ್ಕಿನ್ ತಿಳಿ ಆಗೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ತುಂಬ ರೀತಿ ಮುಖಕ್ಕೆ ಕ್ರೀಮ್ಗಳನ್ನ ಅಪ್ಲೈ ಮಾಡ್ತೀರಾ, ಆ ರೀತಿ ಅಪ್ಲೈ ಮಾಡೋಕ್ಕೆ ಹೋಗಬಾರ್ದು. ಹೋಮ್ ರೆಮಿಡಿ is best ಅಂತ ಹೇಳ್ತೀನಿ ನಾನು. ಕಡಲೆ ಹಿಟ್ಟಿನ ಜೊತೆಗೆ ಆಲಮ್, ಆಲಮ್ ಅಂದರೆ ಸ್ಫಟಿಕ, ಸ್ಫಟಿಕ ಕಲ್ಲು, ಇದನ್ನು ಸ್ವಲ್ಪ ಕುಟ್ಟಿ ಪುಡಿ ಮಾಡಿಬಿಟ್ಟು ತುಂಬ ನುಣ್ಣಗೆ ಪೌಡ್ರ್ ಮಾಡಿ ಹಾಕಿ. ಇದು ಕೂಡ ಸ್ಕಿನ್ನಲ್ಲಿರೋ ಎಂಥ ಸಮಸ್ಯೆ ಇದ್ದರೂ ಕೂಡ ಹೋಗ್ಸುತ್ತೆ. ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಇದು. ಇವಾಗಂತೂ ಎಲ್ಲರಿಗೂ ವೈರಲ್ ಆಗ್ತಾ ಇದೆ ಆಲಮ್ ಬಗ್ಗೆ, ಇವಾಗ ತಿಳಿದಿರ್ಬೋದು. ಬಟ್ ಆಲಮ್ ಅಂತೂ ತುಂಬಾ ಒಳ್ಳೆಯದು ಸ್ಕಿನ್ನಿಗೆ. ಎಂಥ ಸ್ಕಿನ್ ಅಲರ್ಜಿ, ಉರಿ, ಪಿಂಪಲ್ ಏನೇ ಇದ್ದರೂ ಕೂಡ ಹೋಗಿಸುತ್ತೆ. ಅದಕ್ಕೆ ನಾನು 1 ಸ್ಪೂನ್ ಮೊಸರು ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಿಷ್ಟನ್ನು ಕಡಲೆ ಹಿಟ್ಟು ಹಾಗೆ ಆಲಮ್ ಪೌಡರ್ ಹಾಕಿದ್ದೀನಿ. ಅದಕ್ಕೆ ಮೊಸರು ಮತ್ತು ನೀರು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಮತ್ತೆ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಬೇಕು. ಫಸ್ಟು ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಯಾಕೆ ಮೊದಲು ಮಿಕ್ಸ್ ಮಾಡಿ ಅಂತ ಹೇಳ್ತಿದ್ದೀನಿ ಅಂದರೆ, ಅಕ್ಕಿ ಕಡಲೆ ಹಿಟ್ಟು ಗಂಟು ಗಂಟಾಗುತ್ತಲ್ಲ, ಅದಕ್ಕೋಸ್ಕರ ಇಷ್ಟು ಮಿಕ್ಸ್ ಮಾಡಿಕೊಂಡು ಜೇನುತುಪ್ಪ ಹಾಕಿ. ಜೇನುತುಪ್ಪ ಅಂತೂ ನಿಮ್ಮ ಮುಖಕ್ಕೆ ಎಂಥ ಕಲೆಗಳು ಏನೇ ಇದ್ದರೂ ಕೂಡ ಒಂಥರ ಮಾಯ್ಶ್ಚರೈಸ್ ಥರ ವರ್ಕ್ ಮಾಡುತ್ತೆ. ಎಲ್ಲ ಕಲೆಗಳು ಕೂಡ ಹೋಗೋಕ್ಕೆ, ತಿಳಿ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಅದ್ರ ಜೊತೆ ಅರಿಶಿನ ಆದಷ್ಟು ಹೋಮ್ ಮೇಡ್ ಅರಿಶಿನ ಬಳಸಿ. ಇಲ್ಲ ನೀವು ಹೋಮ್ ಮೇಡ್ ನಿಮ್ಗೆ ಸಿಗ್ತಾ ಇಲ್ಲ ಅಂದರೆ ಕಸ್ತೂರಿ ಅರಿಶಿನ ಕೂಡ ತುಂಬ ಒಳ್ಳೆಯದು ಸ್ಕಿನ್ಗೆ. ಆದರೆ ಅಡುಗೆ ಅರಿಶಿನ ಇರುತ್ತಲ್ಲ, ಅದನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಕೆಮಿಕಲ್ ಇರುತ್ತೆ, ಹಾಗೆ ಸೆನ್ಸಿಟಿವ್ ಸ್ಕಿನ್ ಅವ್ರಿಗೆ ಅದು ಆಗಿಬರಲ್ಲ. ನೀವು ರೆಗ್ಯುಲರ್ ಯೂಸ್ ಮಾಡೋದು ಮುಖಕ್ಕೆ ಅದನ್ನೇ ಯೂಸ್ ಮಾಡ್ಕೊಳ್ಳಿ. ನೋಡಿ, ಇಷ್ಟನ್ನು ಹಾಕಿಬಿಟ್ಟು ಕಡಲೆ ಹಿಟ್ಟು, ಮೊಸರು, ಆಲಮ್ ಪೌಡರು, ನೀರು ಹಾಗೆ ಜೇನುತುಪ್ಪನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಇಷ್ಟನ್ನು ಮಿಕ್ಸ್ ಮಾಡಿಕೊಂಡು ನಿಮ್ಮ ಮುಖಕ್ಕೆ ಒಳ್ಳೆ ಮಸಾಜ್ ಕೊಡಿ. ಇದರಿಂದ ನಿಮ್ಮ ಸ್ಕಿನ್ ಎಷ್ಟು ನುಣುಪಾಗುತ್ತೆ ಅಂದರೆ ಸ್ಕಿನ್ನಲ್ಲಿರೋ ಡಾರ್ಕ್ ಕಲೆಗಳೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ನಾನು ನನ್ನ ಹಳೆ ವಿಡಿಯೋದಲ್ಲಿ ನೋಡ್ಬೋದು, ನನ್ನ ಮುಖದಲ್ಲಿ ಎಷ್ಟು ಪಿಂಪಲ್ ಆಗಿತ್ತು, ಇವಾಗ ಎಷ್ಟು ಕ್ಲಿಯರ್ ಆಗಿದೆ ಅಂದರೆ ನಿಮಗೆ ಅದು ಹೋಮ್ ರೆಮಿಡಿಯಿಂದನೇ ಮಾತ್ರ ಆಗಿತ್ತು. ನಾನು ಯಾವುದೇ ರೀತಿ ಪಿಂಪಲ್ಗೆ ಕ್ರೀಮ್ನ ಯೂಸ್ ಮಾಡ್ತಾ ಇಲ್ಲ. ನನಗೆ ಪ್ರೆಗ್ನೆನ್ಸಿ ಟೈಮಲ್ಲಿ ತುಂಬಾ ಪಿಂಪಲ್ ಆಗಿತ್ತು ಮುಖದಲ್ಲಿ, ಹಾಗೆ ಬ್ಲ್ಯಾಕ್ ಬ್ಲ್ಯಾಕ್ ಕಲೆಗಳಾಗಿಬಿಟ್ಟಿದ್ವು. ಅದೆಲ್ಲ ನಾನು ಹೋಮ್ ರೆಮಿಡಿಯಿಂದನೇ ಕಡಿಮೆ ಮಾಡ್ಕೊಂಡಿರೋದು. ಪಿಗ್ಮೆಂಟೇಷನ್ ಆಗಲಿ, ಕಪ್ಪು ಕಲೆಗಳು, ಆ್ಯಕ್ನೆ ಮಾರ್ಕು ಏನೇ ಇದ್ದರೂ ಕೂಡ ಆರಾಮಾಗಿ ಹೋಮ್ ರೆಮಿಡಿಯಿಂದ ಕಡಿಮೆ ಮಾಡ್ಕೋಬೋದು. ಆದರೆ ಅದು ಯಾವ ರೀತಿ ಯೂಸ್ ಮಾಡಬೇಕು, ಎಷ್ಟು ಯಾವುದನ್ನು ಯೂಸ್ ಮಾಡಬೇಕು ಅಂತ ಸ್ವಲ್ಪ ಗೊತ್ತಿರಬೇಕಷ್ಟೆ. ಆರಾಮಾಗಿ ಎಂಥ ಸ್ಕಿನ್ ಸಮಸ್ಯೆ ಇದ್ದರೂ ಕೂಡ ನೀವು ಮನೆಯಲ್ಲೇ ಹೋಗಿಸ್ಕೋಬೋದು. ಹಾಗಂತ ಸಿಕ್ಕಿದ್ದು ಕೆಮಿಕಲ್ ಕ್ರೀಮ್ ಬಳಸಿ ಇನ್ನೂ ಸ್ಕಿನ್ನ ಹಾಳು ಮಾಡ್ಕೋಬೇಡಿ, ಓಕೆನಾ? ಇವಾಗ ನೋಡಿ, ಇಷ್ಟನ್ನು ಅಪ್ಲೈ ಮಾಡಿಕೊಂಡು ನಾನು ಚೆನ್ನಾಗಿ ಮಸಾಜ್ ಮಾಡ್ತಾಯಿದ್ದೀನಿ. ಇದೇನು ಜಾಸ್ತಿ ಹೊತ್ತು ಮಸಾಜ್ ಮಾಡಿ ಉಜ್ಜಬೇಕಂತೇನಿಲ್ಲ, ನಾವು ಫಸ್ಟು ಸ್ಕ್ರಬ್ ಮಾಡ್ಕೊಂಡಿದ್ದೀವಲ್ಲ, ಅದಕ್ಕೋಸ್ಕರ ಇವಾಗ ಇದನ್ನು ನೀಟಾಗಿ ಮಸಾಜ್ ಮಾಡ್ತಾಯಿದ್ದೀನಿ. ನೀವು ಕುತ್ತಿಗೆ ಭಾಗಕ್ಕೂ ಕೂಡ ಹಚ್ಚಿಬಿಟ್ಟು ಮಸಾಜ್ ಮಾಡ್ಬೋದು. ಕೆಲವೊಬ್ಬರಿಗೆ ಕುತ್ತಿಗೆ ತುಂಬಾ ಬ್ಲ್ಯಾಕ್ ಆಗಿರುತ್ತೆ, ಕಪ್ಪು ಕುತ್ತಿಗೆ, ಮುಖ ಬೆಳ್ಳಗಿರುತ್ತೆ, ಬಾಡಿ ಬೆಳ್ಳಗಿರುತ್ತೆ, ಕುತ್ತಿಗೆ ಹತ್ರ ಮಾತ್ರ ಮಣ್ಣು ಕೂತಿರೋ ಥರ ಆಗುತ್ತಲ್ಲ, ಅವರು ಕೂಡ ಈ ಸ್ಟೆಪ್ನ ಯೂಸ್ ಮಾಡಿಕೊಂಡು ಆರಾಮಾಗಿ ಅಷ್ಟನ್ನು ನೀವು ಕ್ಲಿಯರ್ ಮಾಡ್ಕೋಬೋದು.
ನೋಡಿ, ನಾನು ಒಂದು 5ರಿಂದ 10 ನಿಮಿಷ ಮಸಾಜ್ ಮಾಡಿಕೊಂಡು ಇದನ್ನು 20 ನಿಮಿಷಗಳ ಕಾಲ ಹಾಗೆ ಮುಖದ ಮೇಲೇ ಡ್ರೈ ಆಗೋಕ್ಕೆ ಬಿಡ್ತೀನಿ. ಈ ಫೇಶಿಯಲ್ ಮಾತ್ರ ಸೇಮ್ ಬೆಣ್ಣೆ ಯಾವ ರೀತಿ ಕೈಗೆ ನುಣುಪಾಗಿರುತ್ತೋ ಅದೇ ರೀತಿಯೇ ಅನಿಸುತ್ತೆ ಮುಖಕ್ಕೆ, ತುಂಬಾ ಸ್ಮೂತಾಗಿರುತ್ತೆ. ಹಾಗೆ ನಿಮ್ಮ ಮುಖದಲ್ಲಿ ಉರಿ ಇರಲಿ, ಸ್ಕಿನ್ನು ಅಲರ್ಜಿ ಏನೇ ಇದ್ದರೂ ಕೂಡ ಅದು ನಿಮ್ಮ ಸ್ಕಿನ್ನ ತಂಪು ಮಾಡುತ್ತೆ. ಇದು ತುಂಬಾ ಒಳ್ಳೆಯದು ಸ್ಕಿನ್ಗೆ. ಇಷ್ಟನ್ನು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಕಣ್ಣು ಕೆಳಗಡೆ ಹಾಗೆ ತುಟಿ ಸುತ್ತ, ಮೂಗು ಸಂಧಿ ಈ ರೀತಿ ಎಲ್ಲ ಬ್ಲ್ಯಾಕ್ ಆಗಿರುತ್ತಲ್ಲ, ಅಲ್ಲೆಲ್ಲ ನೀಟಾಗಿ ನೀವು ಮಸಾಜ್ ಮಾಡ್ಕೋಬೋದು. ಇದು ತುಂಬಾ ಚೆನ್ನಾಗಿ ವರ್ಕ್ ಮಾಡುತ್ತೆ ನಿಮ್ಮ ಮುಖದಲ್ಲಿ. ಬಂಗಾದವ್ರಿಗೆ ಈ 3 ಸ್ಟೆಪ್ ಫಾಲೋ ಮಾಡಿದ್ರೆ ಸಾಕು, ಆರಾಮಾಗಿ ನೀವು ಬಂಗು ಕ್ಲಿಯರ್ ಮಾಡ್ಕೋಬೋದು. ಬಂಗು ಆದ ತಕ್ಷಣ ಯಾವುದೇ ಒಂದು ರೆಮಿಡಿ, ನೀವು ಯಾವುದೇ ಒಂದು ರೆಮಿಡಿ ಯೂಸ್ ಮಾಡೋದ್ರಿಂದ ಒಂದೇ ದಿನಕ್ಕೆ ಎರಡೇ ದಿನಕ್ಕೆ ಎಲ್ಲ ರಿಸಲ್ಟ್ ಸಿಗಲ್ಲ ನಿಮಗೆ. ಏನಿಲ್ಲ ಅಂದರೂ 10-15 ದಿನ ಆದರೂ ಇದನ್ನು ನೀವು ಯೂಸ್ ಮಾಡಬೇಕು. ಆವಾಗಲೇ ನಿಮಗೆ ಇದರ ಎಫೆಕ್ಟಿವ್ ಆಗಿ ಕೆಲಸ ಮಾಡೋದು ಗೊತ್ತಾಗೋದು. ನೋಡಿ, ಇಷ್ಟು ಇವಾಗ 20 ನಿಮಿಷ ಬಿಟ್ಟು ನಾನು ಮತ್ತೆ ಸ್ವಲ್ಪ ಮಸಾಜ್ ಮಾಡ್ಕೋತಾ ಇದ್ದೀನಿ. ಇದು ಫುಲ್ಲು ಡ್ರೈ ಆಗಿ ಇದಾಗಲ್ಲ, ಯಾಕಂದರೆ ಇದರಲ್ಲಿ ಮೊಸರು ಹಾಗೆ ಕಡಲೆ ಹಿಟ್ಟು ಎಲ್ಲನೂ ಸ್ವಲ್ಪ ಸ್ಮೂತಾಗಿ ಇರೋದೇ ಬಳಸೋದ್ರಿಂದ ಫುಲ್ಲು ಡ್ರೈ ಆಗಲ್ಲ. ಈ ರೀತಿ ಫೈನಲಲ್ಲಿ ಒಂದ್ಸಲ ಮಸಾಜ್ ಮಾಡಿಕೊಂಡು ನೀವು ಮುಖನ ವಾಶ್ ಮಾಡ್ಕೋಬೋದು. ಮುಖ ವಾಶ್ ಮಾಡಿದ್ಮೇಲೆ ನೋಡಿದ್ರೆ ನೀವು ಎಷ್ಟು ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಅಂತ ಇವಾಗ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಎಷ್ಟು ಶೈನ್ ಅನ್ನಿಸ್ತಾ ಇದೆ. ಮಸಾಜ್ ಮಾಡ್ತಾಯಿದ್ರೆ ಮತ್ತೆ ಮಸಾಜ್ ಮಾಡಬೇಕು ಅನ್ನೋವಷ್ಟು ಚೆನ್ನಾಗಿರುತ್ತೆ ಈ ಫೇಶಿಯಲು. ನೋಡಿ, ವಾಶ್ ಮಾಡ್ಕೊಂಡು ಬಂದಿದ್ದೀನಿ ನಾನು. ಮುಖದಲ್ಲಿ ಎಷ್ಟೇ ಡಸ್ಟ್ ಕೂತಿರಲಿ, ಅಲ್ಲಲ್ಲಲ್ಲೇ ಬ್ಲ್ಯಾಕ್ ಆಗಿರುತ್ತೆ, ಅಂಥದಕ್ಕೆಲ್ಲ ತುಂಬ ಒಳ್ಳೆಯದಿದು ಈ ಫೇಶಿಯಲು. ಹಾಗೆ ಫೈನಲ್ ಬಂದುಬಿಟ್ಟು ಟೀ ಟ್ರೀ ಆಯಿಲ್ ಇದು. ಟೀ ಟ್ರೀ ಆಯಿಲ್ ಬಂದುಬಿಟ್ಟು ನಿಮಗೆ ಮುಖದಲ್ಲಿ ಪಿಂಪಲ್ಗಳು ಕಡಿಮೆ ಆಗೋಕ್ಕೆ, ಹಾಗೆ ಪಿಂಪಲ್ ಮಾರ್ಕ್ ಕಡಿಮೆ ಆಗೋಕ್ಕೆ, ಪಿಗ್ಮೆಂಟೇಷನ್ ಬಂಗು ಕಲೆಗಳು ಕಡಿಮೆ ಆಗೋಕ್ಕೆ, ಇಷ್ಟಕ್ಕೂ ಕೂಡ ಇದು ಒಳ್ಳೆ ರಾಮಬಾಣ ಅಂತಲೇ ಹೇಳ್ಬೋದು. ತುಂಬ ಜನಕ್ಕೆ ಇದು ಗೊತ್ತಿಲ್ಲ ಟೀ ಟ್ರೀ ಆಯಿಲ್ ಅಂದರೆ ಏನು ಅಂತ. ಇದು ನಿಮ್ಮ ಸ್ಕಿನ್ನಲ್ಲಿ ಎಂಥ ಕಲೆಗಳಿರಲಿ ಅದನ್ನು ಕಡಿಮೆ ಆಗೋಕ್ಕೆ, ತೆಳು ತೆಳು ಆಗೋಕ್ಕೆ ನಿಮಗೆ ಹೆಲ್ಪ್ ಮಾಡುತ್ತೆ. ಇದನ್ನು ಯಾವ ರೀತಿ ಯೂಸ್ ಮಾಡೋದು ಅಂದರೆ, ನೈಟ್ ನೀವು ಮಲಗೋವಾಗ ಇದನ್ನು 3ರಿಂದ 4 ಹನಿನ ಹಾಕ್ಬಿಟ್ಟು ಕೈ ಮೇಲೆ ಹಾಕ್ಕೊಳ್ಳಿ. ಅದಕ್ಕೆ ನೀವು ಕೊಬ್ಬರಿ ಎಣ್ಣೆ ಕೂಡ ಬಳಸ್ಬೋದು. ನೋಡಿ, ಇವಾಗ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಅಂದ್ಕೊಂಡು. ಟೀ ಟ್ರೀ ಆಯಿಲ್ ಇದು. ಇದು ಮೀಶೋದಲ್ಲೂ ಕೂಡ ಸಿಗುತ್ತೆ, ಮೆಡಿಕಲ್ಗಳಲ್ಲೂ ಕೂಡ ಸಿಗುತ್ತೆ. ಇದನ್ನು ಡೈಲಿ ಯೂಸ್ ಮಾಡಿ. ಡೈಲಿ ಅಂದರೆ ನೀವು ಯಾವತ್ತೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ತುಂಬ ಚೆನ್ನಾಗಿ ಮುಖಕ್ಕೆ ಕೆಲಸ ಮಾಡುತ್ತಿದು. ನೋಡಿ, 4 ಹನಿನ ತೊಗೋತೀನಿ ನಾನು. ಈ 4 ಹನಿ ಜೊತೆ ಹಾಗೆ ಡೈರೆಕ್ಟ್ ಅಪ್ಲೈ ಮಾಡಬಾರ್ದು, ಸ್ವಲ್ಪ ಸುಟಿ ಸುಟಿ ಘಾಟಾಗಿರುತ್ತೆ, ಸ್ವಲ್ಪ ಸುಡು ಸುಡು ಅನುಭವ ಬರುತ್ತೆ, ಬಟ್ ಏನು ಸೈಡ್ ಎಫೆಕ್ಟ್ಸ್ ಇಲ್ಲ. ಇದಕ್ಕೆ ನಾನು ಕೊಬ್ಬರಿ ಎಣ್ಣೆನ ಹಾಕ್ತಿದ್ದೀನಿ. ಏನಿದು ಜ್ಯೂಸ್ ಬಾಟ್ಲು ಅಂದ್ಕೋಬೇಡಿ, ಹೋಮ್ ಮೇಡ್ ಕೊಬ್ಬರಿ ಎಣ್ಣೆ ಆಗಿದ್ದರಿಂದ ಬಾಟ್ಲಲ್ಲಿ ಸ್ಟೋರ್ ಮಾಡ್ಕೊಂಡಿಟ್ಟಿರೋದು. ಒಂದು ಹನಿ ಕೊಬ್ಬರಿ ಎಣ್ಣೆ ಜೊತೆಗೆ 4 ಹನಿ ಟೀ ಟ್ರೀ ಆಯಿಲ್ನ ಹಾಕಿಬಿಟ್ಟು ಈ ರೀತಿ ಚೆನ್ನಾಗಿ ಉಜ್ಜಬೇಕು. ಅದು ಬಿಸಿ ಕಾವು ಬಿಟ್ಕೋಬೇಕು. ಬಿಸಿ ಬಿಟ್ಕೊಂಡಾಗಲೇ ನಮಗೆ ಮುಖಕ್ಕೆ ಎಫೆಕ್ಟಿವ್ ಆಗಿ ಕೆಲಸ ಮಾಡೋದು. ನೋಡಿ, ಈ ರೀತಿ ನಿಮ್ಮ ಕೆನ್ನೆ ಮೇಲೆ ಎಲ್ಲಿ ಕಪ್ಪು ಕಲೆಗಳಿದೆ, ಫುಲ್ ಮುಖಕ್ಕೂ ಕೂಡ ಅಪ್ಲೈ ಮಾಡ್ಬೋದು. ಜಾಸ್ತಿ ಫೋಕಸ್ ಅಂದರೆ ಕೆನ್ನೆ ಎಲ್ಲಿ ಕಲೆ ಇದೆ ಅಲ್ಲಿ ಅಪ್ಲೈ ಮಾಡ್ಕೋಬೇಕು. ಇದು ಅಪ್ಲೈ ಮಾಡೋದ್ರಿಂದ ಮುಖದಲ್ಲಿ ಕಲೆಗಳು ಹೋಗ್ತಾ ಬರುತ್ತೆ. ಹಾಗೆ ಇವತ್ತಿನ ವಿಡಿಯೋ ಯಾರೆಲ್ಲ ಟೈಮ್ ಕೊಟ್ಟು ವಿಡಿಯೋ ನೋಡಿದ್ದೀರಾ, thank you so much. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಾನು ತೋರಿಸ್ತಾ ಇರೋ ರೆಮಿಡಿಯಿಂದ ಏನೂ ಸೈಡ್ ಎಫೆಕ್ಟ್ಸ್ ಇಲ್ಲ. ಬೇಕಾದರೆ ನೀವು ರೆಮಿಡಿ ಮುಖಕ್ಕೆ ಅಪ್ಲೈ ಮಾಡೋಕ್ಕೂ ಮುಂಚೆ ಪ್ಯಾಚ್ ಟೆಸ್ಟ್ ಕೂಡ ಮಾಡ್ಕೋಬೋದು. ಒಂದು ಕಡೆ ಸ್ವಲ್ಪ ಅಪ್ಲೈ ಮಾಡಿಕೊಂಡು ಅದು ವಾಶ್ ಮಾಡಿಕೊಂಡು ಆಮೇಲೆ ಹೌದು ಅನಿಸಿದ್ರೆ ನೀವು ಫುಲ್ಲು ಮುಖಕ್ಕೆ ಅಪ್ಲೈ ಮಾಡ್ಕೋಬೋದು. ಹಾಗೆ ಮತ್ತೆ ಹೊಸ ವೀಡಿಯೋದೊಂದಿಗೆ ಮತ್ತೆ ಬರ್ತೀನಿ.